ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome to our channel. ಈ ವ್ಲಾಗ್ನ ನಾನು ಮಾರ್ನಿಂಗೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಾರ್ನಿಂಗ್ ಎದ್ದು ಮತ್ತು ಫಸ್ಟ್ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ, ಮುಖ ತೊಳ್ಕೊಂಡು. ಸೊ ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡೋಣ, ತುಂಬ ದಿನ ಆಯಿತು ಅಂದ್ಕೊಂಡು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಪೂರ್ತಿ ಹುಷಾರಿಲ್ಲ. ಎಷ್ಟು ಫೀವರ್ ಅಂದರೆ ಫೀವರು, ಈ ಕಡೆ ಕೆಮ್ಮು ಎಲ್ಲನೂ ಒಂದೇ ಸರಿ ಬಂದುಬಿಟ್ಟಿದೆ. ಮೊನ್ನೆ ಏನೋ ನಂಗೆ ಸ್ವಲ್ಪ ಕೋಲ್ಡ್ ಆಗಿತ್ತು, ಹಾಗಾಗಿ ಬಂತು ಅಂತ ಹೇಳ್ಬೋದು. ಬಟ್ ಈ ಟೈಮ್ ನನಗೆ ಕೆಮ್ಮು ಏನಕ್ಕೆ ಬಂತು ಅಂತಲೇ ಗೊತ್ತಿಲ್ಲ, ತುಂಬ ಕಷ್ಟ ಆಗ್ತಿದೆ. ಈ ವ್ಲಾಗ್ನ ಮಾಡಿಟ್ಕೊಂಡು I think 3 to 4 days ಆಯಿತು. ಬಟ್ ಇದಕ್ಕೆ ನಾನು ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡೋಕ್ಕಾಗ್ದಿರ ಸುಮ್ಮನೆ ಇದ್ದೀನಿ. Because ಮಾತಾಡಿದ್ರೆ ಕೆಮ್ಮು ಬರುತ್ತೆ, ಮತ್ತು ನಿಲ್ಸೋಕ್ಕೆ ಆಗೋದಿಲ್ಲ. ಇವಾಗ ಈ ರೆಕಾರ್ಡ್ ಮಾಡಬೇಕಾದ್ರೂ ಕೂಡ ಎಷ್ಟು ಸರಿ ಬ್ರೇಕ್ ತೊಗೊಂಡಿದ್ದೀನಿ ಅಂದರೆ ಅಷ್ಟು ಸರಿ ತೊಗೊಂಡಿದ್ದೀನಿ. ತುಂಬ ಕಷ್ಟ ಅಂತ ಅನ್ನಿಸ್ತಿದೆ. ಆದರೂ ಕೂಡ ಬೆಳಗ್ಗೆ ಎದ್ದು ಮಾಡೋ ಕೆಲಸ ಮಾಡಬೇಕಲ್ವಾ? ಸೊ ಬೆಳಗ್ಗೆ ಎದ್ದು ಫ್ರೆಶ್ ಆಗಿಬಿಟ್ಟು ಮುಖ ತೊಳ್ಕೊಂಡು ಒಂದು ಚಿಕ್ಕದಾಗಿ ಬಟ್ಟೆ ಇಟ್ಕೊತೀನಿ. ಮತ್ತೆ ಇನ್ನೊಂದ್ಸರಿ ಫ್ರೆಶ್ ಅಪ್ ಆದಾಗ ನಾರ್ಮಲಾಗಿ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡ್ಕೊತೀನಿ. ಬೆಳಗ್ಗೆ ಟೈಮ್ ಇಷ್ಟೇ ಸಿಂಪಲಾಗಿ ರೆಡಿ ಆಗಿಬಿಟ್ಟು ಫಸ್ಟು ನಾನು ಏನು ನೀರು ಕುಡಿಯೋದು ಮಾತ್ರ ಮಿಸ್ ಮಾಡೋಕ್ಕೆ ಹೋಗಲ್ಲ. ಬೆಳಗ್ಗೆ ಎದ್ದ ತಕ್ಷಣ ನೀರು ಕುಡಿಯೋದ್ರಿಂದ ತುಂಬ ಒಳ್ಳೆಯದು ಆರೋಗ್ಯಕ್ಕೇ. ಇದ್ರ ಬಗ್ಗೆ ಆಲ್ರೆಡಿ ನಾನು ಸುಮಾರು ವೀಡಿಯೋಗಳಲ್ಲಿ ಹೇಳಿದ್ದೀನಿ, ನೀರನ್ನು ಏನಕ್ಕೆ ಕುಡಿತಾರೆ ಬೆಳಗ್ಗೆ ಎದ್ದ ತಕ್ಷಣ ಅಂತ. ನೀವು ಕೂಡ ಅಭ್ಯಾಸ ಮಾಡ್ಕೊಳ್ಳಿ. ಅಭ್ಯಾಸ ಮಾಡ್ಕೊಳ್ದೇ ಇರೋರು ಮತ್ತು ಆಯಿಲ್ ಹಾಕಿ ಕೊಪ್ಪಳಿಸ್ತಾರೆ ಬಾಯಿನ, ಕೊಬ್ಬರಿ ಎಣ್ಣೆ ಹಾಕಿ, ಮತ್ತು ತುಪ್ಪನ ತಿಂತಾರೆ ಬೆಳಗ್ಗೆ ಟೈಮು. ಸೊ ಇದರಿಂದೆಲ್ಲ ಜೀರ್ಣ ಚೆನ್ನಾಗಾಗುತ್ತೆ ಅನ್ನೋ ಕಾರಣಕ್ಕೆ ಮಾಡ್ಬೋದು. ಇದು ಕೂಡ ತುಂಬ ಒಳ್ಳೆಯದು. ಹಂಗಾಗಿ ನನಗೆ ನೀರು ಕುಡಿಯೋದಂದರೆ ತುಂಬ ಇಷ್ಟ ಬೆಳಗ್ಗೆ ಟೈಮು. ಹಾಗಾಗಿ ಫಸ್ಟ್ ಎದ್ದ ತಕ್ಷಣ ಬೆಳಗ್ಗೆ ಅರ್ಧ ಚೊಂಬು ಇಲ್ಲಾಂದರೆ ಒಂದು ಗ್ಲಾಸು ನೀರನ್ನ ಕುಡಿತೀನಿ. ನಾನು ವೀಡಿಯೋ ಆನ್ ಮಾಡಿದ್ದೆ ಅಂತ ಅಜ್ಜಿ ನಿಂತ್ಕೊಂಡೇ ಇದ್ದಾರೆ, ಅಡುಗೆ ಮನೆ ಕೂಡ ಬರ್ದಿರ ಅಲ್ಲೇ ಇದ್ದರು. ಮತ್ತು ನೋಡ್ಕೊಂಡಿದ್ಬಿಟ್ಟು ಹಾಗೆ ಹೋದರು. ಬೆಳಗ್ಗೆ ಎದ್ದೋಳಷ್ಟರಲ್ಲಿ ಅವರು ಪಾಲು ತೊಗೊಬಂದು ಇಟ್ಟಿದ್ದರು. ಸೊ ಎದ್ದು ನಾನು ಟೀ ಮಾಡ್ಕೊಳ್ಳೋಣ ಅಂತ ಬಂದೆ. ಟೀ ಅಭ್ಯಾಸ ಅನ್ನೋದೇ ಇರಲಿಲ್ಲ ನನಗೆ, ನಿಮಗೂ ಗೊತ್ತು. ವೆಯ್ಟ್ ಲಾಸ್ ಜರ್ನಿನ ಸ್ಟಾರ್ಟ್ ಮಾಡಿದ್ದೆ. ಶುಂಠಿ ಟೀ ಮತ್ತು ಜೀರಾ ಟೀ, ಸೋಂಪು ಟೀ ಈ ಥರ ಕುಡ್ಕೊಂಬರ್ತಾಯಿದ್ದೆ. ಬಟ್ ಇವ್ರು ಬಂದಾಗಿಂದ ನನಗೆ ಟೀ ಅಭ್ಯಾಸನೇ ಆಗಿಬಿಡ್ತು. ಅಂದರೆ ಅವ್ರಿಗೆ ಡೈಲಿ ಕೂಡ ಟೀ ಕುಡಿದು ಅಭ್ಯಾಸ ಆಗಿಬಿಟ್ಟಿದೆ. ಹಾಗಾಗಿ ಅವರಿಗೆ ಟೀ ಮಾಡಿಕೊಡ್ಬೇಕು. ಮತ್ತು ಒಬ್ರಿಗೇ ಏನಕ್ಕೆ ಅಷ್ಟು ಅಂದ್ಬಿಟ್ಟು ನಾನು ಸ್ವಲ್ಪ ಕುಡಿದು ಕುಡಿದು ಈಗೀಗ ಅಭ್ಯಾಸ ಆಗಿಬಿಟ್ಟಿದೆ. ಮತ್ತು ಅಜ್ಜಿ ಊರಿಗೆ ಹೋದರೆ ಆ್ಯಸ್ ಯೂಶ್ವಲ್ ನಾವು ವೆಯ್ಟ್ ಲಾಸ್ ಜರ್ನಿಗೆ ಮತ್ತೆ ಬರಬೇಕು. ನಾನು ಈ ವೈಟ್ ಶುಗರ್ನ ಆ್ಯಡ್ ಮಾಡೋದೇ ಇಲ್ಲ. ಸ್ವಲ್ಪ ಕಮ್ಮಿ ಹಾಕಿದ್ರು ಕೂಡ ತುಂಬ ಕಮ್ಮಿ, ಏನು ಸಕ್ಕರೆನೇ ಇಲ್ಲ ಅಂತ ಅಂತಾರೆ. ಅಂದರೆ ಅವರಿಗೆ ಸ್ವಲ್ಪ ಜಾಸ್ತಿ ಜಾಸ್ತಿ ಸಕ್ಕರೆ ಹಾಕ್ಕೊಂಡು ಅಭ್ಯಾಸ. ನಾನು ಶುಗರೇ ಆ್ಯಡ್ ಮಾಡಲ್ಲ. ಇವ್ರು ಕೇಳ್ತಾರೆ ಅಂದ್ಬಿಟ್ಟು ಸ್ವಲ್ಪ ಆ್ಯಡ್ ಮಾಡ್ತೀನಿ. ಆವಾಗಲೂ ಕೂಡ ಸಾಲಲ್ಲ ಅವರಿಗೆ, ಮತ್ತೆ ಕೂಡ ಹಾಕ್ಕೊತಾರೆ. ಹಾಗಾಗಿ ಸ್ವಲ್ಪ ಹಾಕಿದ್ದೀನಿ, ಮತ್ತೇನೋ ಹಾಕ್ಕೊಂಡ್ರು ಅವರು, ನಾನು ಮಾತ್ರ ಹಾಗೆ ಕುಡಿದೆ. ಟೀ ಪುಡಿ ಸ್ವಲ್ಪ ಹಾಕ್ಕೊತಿದ್ದೆ. ಏನಕ್ಕೆ ಈ ಕಡೆ ನೋಡ್ಕೊಂಡು ನೋಡ್ಕೊಂಡು ವೀಡಿಯೋ ಮಾಡ್ತಿದ್ದೀನಿ ಅಂದರೆ ನನಗೆ ಕ್ಲಾರಿಟಿನೇ ಸಿಗ್ತಾಯಿಲ್ಲ. ಅಂದರೆ ಫ್ರಂಟ್ ಕ್ಯಾಮ್ರಾ ಅಷ್ಟೊಂದು ಕ್ಲಾರಿಟಿ ಅನಿಸಲ್ಲ ನನಗೆ. ಹಾಗಾಗಿ ವೀಡಿಯೋ ಹೆಂಗೆ ಬರ್ತಿದೆ ಏನು ಅಂತ ನೋಡ್ಕೊಂಡು ನೋಡ್ಕೊಂಡು ಮಾಡ್ತಾಯಿದ್ದೆ. ಈ ವ್ಲಾಗ್ ನಿಮಗೆ ಎಷ್ಟು ಮಾತ್ರ ಇಷ್ಟ ಆಗುತ್ತೆ ಅಂತ ಗೊತ್ತಿಲ್ಲ. ಇವತ್ತಿನ ವೀಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. ತುಂಬ ಜನ ಅಂದರೆ ಯೂಟ್ಯೂಬ್ ಚಾನಲ್ ಬಗ್ಗೆ ನಾಲೆಡ್ಜ್ ಇಲ್ಲದೆ ಇರೋರು ಮಾತಾಡೋದು, ಏನು ಇವಳಿಗೆ ಮಾಡೋ ಕೆಲಸ ಇಲ್ಲ, ಸುಮ್ಮನೆ ಯಾವಾಗಲೂ ಈ ಥರ ಮಾಡ್ಕೊಂಡು ಆ ಥರ ಮಾಡ್ಕೊಂಡಿರ್ತಾಳೆ ಅಂತ. Because ಇದು ನನಗೆ ಇತ್ತೀಚೆಗೆ ಇನ್ನೊಂದಷ್ಟು ವಿಷಯಗಳು ಗೊತ್ತಾಯಿತು.
ಯಾರೋ ಈ ಥರ ನಮ್ಮ ಫ್ಯಾಮಿಲಿ ಹತ್ರ ಹೇಳ್ಕೊಂಡಿದ್ದಾರಂತೆ, ಅವಳು ಏನು ಈ ಥರ ಎಲ್ಲ ವೀಡಿಯೋಗಳು ಮಾಡಿ ಮಾಡಿ ಹಾಕ್ತಾಳೆ ಹಾಗೆ ಹೀಗೆ ಅಂತ. ನನಗೆ ಮಾಡೋಕ್ಕೆ ಕೆಲಸ ಇಲ್ಲ ಅಂತ ನಾನು ವೀಡಿಯೋ ಮಾಡ್ತಾಯಿಲ್ಲ. ನಾನು ವೀಡಿಯೋ ಮಾಡೋದೇ ನನ್ನ ಕೆಲಸ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ನಿಮ್ಗೆ ಇದ್ರ ಬಗ್ಗೆ ನಾಲೆಡ್ಜ್ ಇಲ್ಲ ಅಂತಂದರೆ ನೀವು ಕೂಡ ಯೂಟ್ಯೂಬಲ್ಲಿ ಸುಮಾರು ವೀಡಿಯೋಗಳಿದ್ದಾವೆ, ನೋಡಿ ತಿಳ್ಕೊಳ್ಳಿ. ಸಪೋಸ್ ನಿಮಗೇನಾದರೂ ಮಾಡೋಕ್ಕೆ ಕೆಲಸ ಇದ್ದರೆ ನಾನು ವೀಡಿಯೋ ನೋಡಿದ್ರೆ ಹೋಗಿ ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ. ನಮ್ಮ ಯಾರ ಹತ್ರ ಏನು ಹೇಳಿದ್ದೀರ ಅಂತ ಹೇಳ್ದವ್ರಿಗೇ ಈ ಮಾತು ಅವ್ರಿಗೆ ಗೊತ್ತಾಗಿರುತ್ತೆ ಏನಕ್ಕೆ ಮಾಡ್ತಾಯಿದ್ದೀನಿ ಅಂತ. ಇನ್ನೂ ಸುಮಾರು ವಿಷಯಗಳೆಲ್ಲ ಗೊತ್ತಾಗಿದ್ದಾವೆ. ಗೊತ್ತಾಗಿದ್ದಾವೆ ಮೀನ್ಸ್ ಈ ಥರ ಎಲ್ಲ ಮಾತಾಡ್ಕೊತಾರೆ ಅಂತ. ಅಂದರೆ ಈ ಚಾನಲ್ ಮಾಡೋದ್ರ ಬಗ್ಗೆ ಆಗಿರ್ಬೋದು, ಇವಾಗ ನನ್ನ ಜೀವನದಲ್ಲಿ ಆಗಿರೋದ್ರ ಬಗ್ಗೆ ಆಗಿರ್ಬೋದು, ಅವರು ಆಡಿರೋ ಮಾತುಗಳಿಗೆ ಅವರೇ ಬೆಲೆ ಕಟ್ಟೋ ಟೈಮ್ ಬರುತ್ತೆ. ಅಲ್ಲಿ ತನಕ ಅವ್ರು ಮಾತಾಡಿಕೊಂಡೇ ಇರಲಿ, ನಮ್ಮ ಕೆಲಸ ನಾವು ಮಾಡಿಕೊಂಡು ಮುಂದೆ ಹೋಗ್ತಾ ಇರೋಣ. ನಾನು ಏನಕ್ಕೆ ಆ ಕಡೆ ತಿರ್ಕೊಂಡು ತಿರ್ಕೊಂಡು ನೋಡ್ಕೊಂಡು ನೋಡ್ಕೊಂಡು ಈ ಕಡೆ ಪಾತ್ರೆಗಳನ್ನ ಜೋಡಿಸ್ತಾ ಇದ್ದೀನಿ ಅಂದರೆ, ಹಾಲು ಇಕ್ಕಿದ್ದೀನಲ್ವ, ಅದು ಹಾಗೆ ಉಕ್ಕಿಬಿಡುತ್ತೆ ಅಂತ. ನಾನು ಅದೇ ಕೆಲಸದಲ್ಲಿ ನಿಂತ್ಕೊಂಡಾಗ ಹಾಲು ಉಕ್ಕಲ್ಲ, ಏನಾದರೂ ಕೆಲಸ ಮಾಡ್ಕೊಂಡು ಆ ಕಡೆ ಈ ಕಡೆ ಸ್ವಲ್ಪ ತಿರುಗಿದ ತಕ್ಷಣ ಹಾಗೆ ಉಕ್ಕಿಬಿಡುತ್ತೆ. ನಿಜ ಎಷ್ಟು ಇರಿಟೇಟ್ ಗೊತ್ತಾ ಈ ವಿಷಯ ನನಗೆ. ಇದು ಏನು ಹಾಲು ಒಂದೇ ಅಲ್ಲ, ಮುದ್ದೆಗಿಟ್ಟಾಗಲೂ ಅಷ್ಟೇನೇ ಹಾಗೆ ಆಗ್ತಾ ಇರ್ತೈತೆ. ಇದರೆಲ್ಲ ನೆನೆಸ್ಕೊಂಡಂಗೆ ಅನಿಸುತ್ತೆ, ಒಂದೊಂದು ಸರಿ ನಗುನೇ ಬರುತ್ತೆ, ಏನು ಮಾಡೋಕ್ಕಾಗಲ್ಲ. ಸೊ ಟೀಗೆ ಇಟ್ಬಿಟ್ಟು ಹಾಗೆ ಪಾತ್ರೆಗಳೆಲ್ಲ ನೈಟು ತೊಳೆದು ಇಟ್ಟಿದ್ದೆ, ಅದೆಲ್ಲ ಕೂಡ ಕ್ಲೀನಾಗಿ ಜೋಡಿಸ್ಕೊಂಡು, ಕೆಳಗಡೆ ನೀರೆಲ್ಲ ಇರುತ್ತಲ್ವ, ಬಾರ್ಲ್ ಹಾಕಿರ್ತೀವಲ್ಲ ಪಾತ್ರೆಗಳು, ಅದೆಲ್ಲ ಕ್ಲೀನಾಗಿ ಒರೆಸ್ಕೊಂಡು ಸ್ವಲ್ಪ ಶುಂಠಿ ಹಾಕಿ ಟೀ ಪುಡಿ ಹಾಕಿ ಚೆನ್ನಾಗಿ ಕುದಿಸ್ತಾ ಇದ್ದೀನಿ ಟೀನ. ಈ ಕೆಮ್ಮಿಗೆ, ಈ ಗಂಟ್ಲು ನೋವಿಗೆಲ್ಲ ನಾನು ಬಿಸಿ ಬಿಸಿ ಏನಾದರೂ ಕುಡಿದಾಗ ತುಂಬ ರಿಲ್ಯಾಕ್ಸ್ ಅನಿಸುತ್ತೆ. ನನಗೆ ಕೆಮ್ಮು ಸ್ಟಾರ್ಟ್ ಆಗಿ I think 5 to 6 days ಮೇಲೆ ಆಯಿತು ಅನಿಸುತ್ತೆ. ಆದರೂ ಕೂಡ ಕಮ್ಮಿ ಆದಂಗೆ ಅನ್ನಿಸ್ತಾ ಇಲ್ಲ. ಯಾರಿಗಾದರೂ ಏನಾದರೂ ರೆಮಿಡೀಸ್ ಗೊತ್ತಿದ್ದರೆ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ, ನನಗೂ ಸ್ವಲ್ಪ ಹೆಲ್ಪ್ಫುಲ್ ಆಗಿರುತ್ತೆ ಅನ್ನೋ ಕಾರಣಕ್ಕೆ. ಇದು ಶುಕ್ರವಾರ ಶನಿವಾರದ ವ್ಲಾಗು. ಇವತ್ತು ಯಾವ ವಾರ? ಬುಧವಾರ. ಎಷ್ಟು ದಿನ ಆಗಿದೆ ನೀವೇ ನೋಡ್ಬೋದು. ನನಗೆ ಅಪ್ಲೋಡ್ ಮಾಡೋಕ್ಕೆ ಆಗಿಲ್ಲ, because ನನಗೆ ವಾಯ್ಸ್ ಕೊಡೋಕ್ಕೆ ಕೂಡ ಆಗ್ತಾಯಿಲ್ಲ, ಅಷ್ಟು ಕೆಮ್ಮು. ಇವಾಗೇನೋ ಒಂದು ಸ್ವಲ್ಪ ಕೆಮ್ಮು ಕಮ್ಮಿ ಆದಂಗೆ ಕಾಣುತ್ತೆ, ಈವ್ನಿಂಗ್ ಆದರೆ ಮತ್ತೆ ಜಾಸ್ತಿ ಆಗಿಬಿಡುತ್ತೆ. ಮತ್ತು ಬೆಳಗ್ಗೆ ನಾನು ಫಸ್ಟ್ ಎದ್ದ ತಕ್ಷಣ ಅಡುಗೆ ಮನೆಗೆ ಹೋಗಿ ಟೀ ಇಡೋಕ್ಕಿಂತ ಮುಂಚೆ ಯಾವಾಗಲೂ ಬಾಗಿಲು ತೊಳಿತಾ ಇದ್ದೆ. ಆದರೆ ಇವತ್ತು ಫಸ್ಟ್ ಹೋಗಿ ಅಡುಗೆ ಮನೆಗೆ ಹೋಗಿ ಆಮೇಲೆ ನಾನು ಟೀ ಇಟ್ಬಿಟ್ಟು ಬಂದು ಏನು ಬಾಗಿಲೆಲ್ಲ ಗುಡಿಸಿ ತೊಳಿತಾ ಇದ್ದೆ. ಕಾರಣ ಬಂದು ಹುಷಾರಿಲ್ಲ ಅನ್ನೋ ಕಾರಣಕ್ಕೆ ಲೇಟಾಗಿ ಎದ್ದೇಳ್ತೀನಿ. ಅಜ್ಜಿ ಪಾಪ ಅವರಿಗೆ ಸ್ವಲ್ಪ ಬೇಗ ಟೀ ಕುಡಿದು ಅಭ್ಯಾಸ, ಹಾಗಾಗಿ ಫಸ್ಟ್ ಅವ್ರಿಗೆ ಟೀ ಮಾಡಿಕೊಟ್ಬಿಟ್ರೆ ಆಮೇಲೆ ನಾನು ನಿಧಾನಕ್ಕೆ ಕೆಲಸ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಆದರೂ ಕೂಡ ಟೀ ಇಟ್ಬಿಟ್ಟು ನೋಡ್ಕೊ ಅಜ್ಜಿ ಅಂತ ಹೇಳ್ಬಿಟ್ಟು ಅವ್ರನ್ನ ಬಿಟ್ಬಿಟ್ಟು ನಾನು ಬಂದು ಬಾಗಿಲು ತೊಳ್ಕೊತಿದ್ದೆ. ಮತ್ತು ಬಾಗಿಲು ತೊಳೆದು ರಂಗೋಲಿ ಹಾಕಿ ಹೋಗೋಷ್ಟರಲ್ಲಿ ಅವರೇ ಟೀನ ಸೋಸಿಬಿಟ್ಟು ಗ್ಲಾಸಿಗೆ ಹಾಕಿ ತಗೊಬಂದಿದ್ರು. ಒಂದು ಪುಟ್ಟದಾಗಿ ಸಿಂಪಲಾಗಿ ರಂಗೋಲಿ ಹಾಕ್ಕೊಂಡೆ ಅಷ್ಟೇನೆ. ಅಂದರೆ ಮಾಮೂಲಿ ಮಂಗಳವಾರ ಶುಕ್ರವಾರ ಅಂದಾಗ ಸ್ವಲ್ಪ ಸ್ವಲ್ಪ ಗ್ರ್ಯಾಂಡಾಗಿ ಸ್ವಲ್ಪ ಚೆನ್ನಾಗಿ ಹಾಕ್ಕೊತೀನಿ. ನಾರ್ಮಲ್ ಡೇಸಲ್ಲಿ ಚಿಕ್ಕದಾಗಿ ಯಾವ್ದಾದ್ರು ಒಂದು ಸಿಂಪಲಾಗಿರೋ ರಂಗೋಲಿನ ಹಾಕಿ ಬಿಡ್ತೀನಿ. ಏನು ಮನೆ ಮುಂದೆ ರಂಗೋಲಿ ಇದ್ದರೆ ತುಂಬ ಒಳ್ಳೆಯದು ಅನ್ನೋ ಕಾರಣಕ್ಕೆ ಹಾಕ್ಕೊತೀವಿ. ಅದನ್ನು ಟೈಮ್ ತೊಗೊಂಡು ಇಂಟ್ರೆಸ್ಟ್ ಕೊಟ್ಟು ಚೆನ್ನಾಗಿ ಹಾಕೋರು ಇರ್ತಾರೆ.
ಪರವಾಗಿಲ್ಲ, ಸಿಂಪಲಾಗಿ ಹಾಕೋರು ಇರ್ತಾರೆ. ನಾನು ಇವತ್ತು ಅರ್ಜೆಂಟ್ ಅರ್ಜೆಂಟಾಗಿ ಹಾಕಿದ್ನ, ಅದೇನೋ ಹಾಕೋಕೆ ಹೋಗಿ ಏನೋ ಆಯಿತು ಅಂದಂಗೆ ರಂಗೋಲಿನೇ ಚೆನ್ನಾಗಾಗಿಲ್ಲ, ನಂಗೆ ಇಷ್ಟ ಆಗಿಲ್ಲ. ಈ ರಂಗೋಲಿ ಈ ಥರ ಹಾಕ್ಬೋದು ಅಂತಲೂ ಗೊತ್ತಿಲ್ಲ. ಸುಮ್ಮನೆ ನೋಡೋಣ ಅಂದ್ಕೊಂಡು ಏನೋ ಒಂದು ಏನು ಹೇಳ್ತಾರೆ, ಲೈನ್ಗೆ ಲೈನ್ ಜೋಡಿಸ್ಕೊಂಡು ಜೋಡಿಸ್ಕೊಂಡು ಹೋದೆ, ಅದು ಏನೇನೋ ಆಯಿತು. ಫೈನಲಿ ಒಂದು ಸಿಂಪಲಾಗಿರುವಂತಹ ರಂಗೋಲಿನ ಹಾಕಿ ಮುಗಿಸಿ ಆಯಿತು. ಇದು ಈ ರಂಗೋಲಿ ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ ಅಂತ ಕೇಳೋಕ್ಕಾಗಲ್ಲ, because ಅಷ್ಟೊಂದು ಏನು ಚೆನ್ನಾಗಿಲ್ಲ. ಏನೋ ಹಾಕೋಕ್ಕೆ ಹೋಗಿ ಏನೋ ಆಯಿತು. ಬಟ್ ಏನೋ ಒಂದು ಸಿಂಪಲ್ಲಾಗಿ ಸೆಂಟ್ರಲ್ ದೀಪ ಹಾಕಿ ಸುತ್ತ ದೀಪ ಬರೋ ಥರ ಮಾಡೋಣ ಅಂದ್ಕೊಂಡು ಹೋದೆ. ಆದರೆ ಅದು ಸೆಂಟ್ರಲ್ ದೀಪ ಬಂತು, ಮತ್ತು ಆ ಕಡೆ ಈ ಕಡೆ ದೀಪನೇ ಆಗಲಿಲ್ಲ. ಫೈನಲಿ ಒಂದು ಪುಟ್ಟದಾಗಿ ರಂಗೋಲಿ ಹಾಕಿದೆ. ಮನೆ ಮುಂದೆ ರಂಗೋಲಿ ಇದ್ದರೆ ತುಂಬ ಲಕ್ಷಣ ಅಂತ ಅನಿಸುತ್ತೆ, ಒಂದು ಪಾಸಿಟಿವ್ ವೈಬ್ ಕ್ರಿಯೇಟ್ ಆಗುತ್ತೆ. ಪಾತ್ರೆಗಳ ಸಾರಿ ರಂಗೋಲಿ ಹಾಕೋಷ್ಟರಲ್ಲಿ ಮತ್ತು ಸೊಪ್ಪು ಬಂತು. ಹೋಗಿ ಸೊಪ್ಪು ತಗೊಂಡೆ. ಸೊಪ್ಪೋರೆ ನನಗೆ ಮೋಸ ಮಾಡಿಬಿಟ್ರು. Because ನಾನು 3 ಕಟ್ಟು 50 ರೂಪಾಯಿ ಕೊಟ್ಟೆ. ಒಂದು ಸಬ್ಬಕ್ಕಿ, ಒಂದು ಸಿಲ್ಕೋರೆ, ಒಂದು ಕೊತ್ತಂಬರಿ ಸೊಪ್ಪು. ಅಮ್ಮಗೆ ಕೇಳಿದ್ದಕ್ಕೆ ಅಮ್ಮ ನಾನು ನಿನ್ನೆ ತಗೊಂಡೆ ಒಂದು ಕಟ್ಟು 10 ರೂಪಾಯಿ, ನೀನೇನಕ್ಕೆ ಅಷ್ಟು ಕೊಟ್ಟೆ ಅಂತ. ಗೊತ್ತಿಲ್ದಿರೋ ಹೋಗಿ ತಗೊಂಡ್ರೆ ಹಿಂಗೆ ಆಗೋದು. ಸೊ ಏನು ಮಾಡೋಕ್ಕಾಗಲ್ಲ, ಈವ್ನಿಂಗ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಆದರೆ ನಾನು ನೆಕ್ಸ್ಟ್ ಡೇ ಸಂಡೇ ಬೆಳಗ್ಗೆ ಬಸ್ಸಾರು ಮಾಡಿ ಮುದ್ದೆ ಮಾಡಿದ್ದೆ. ಸೊಪ್ಪು ತುಂಬ ಚೆನ್ನಾಗಿತ್ತು. ಆದರೆ ಏನಪ್ಪ ಅಂದರೆ ಸ್ವಲ್ಪ ಸ್ವಲ್ಪ ಉಪ್ಪು ಜಾಸ್ತಿ ಆಗಿಬಿಟ್ಟಿತ್ತು, ಬಿಟ್ಟರೆ ಬಾಕಿ ಸೂಪರಾಗಿ ಬಂದಿತ್ತು. ಎಲ್ಲ ಸೊಪ್ಪೆಲ್ಲ ಸ್ವಲ್ಪ ಬಿಡಿಸಿಕ್ಬಿಟ್ಟು ನಮ್ಮ ಅಜ್ಜಿ ಕೇಳ್ಕೊಟ್ಟು ಅವರೆಲ್ಲ ಬಿಡಿಸಿಕ್ತಾಯಿದ್ರು. ಬಿಡಿಸಿ ಅಂತ ಹೇಳ್ಬಿಟ್ಟು ನಾನು ನಾಷ್ಟ ಮಾಡೋಣ ಅಂತ ಬಂದೆ. ನಾನು ಅಡುಗೆ ಮಾಡೋಕ್ಕಿಂತ ಮುಂಚೆ ಯಾವಾಗಲೂ ಫೋನ್ ಮಾಡಿ ಫಸ್ಟ್ ಕೇಳ್ಕೊತೀನಿ ನಮ್ಮ ಮನೆಯವ್ರನ್ನ, ಏನು ನಾಷ್ಟಕ್ಕೆ ಏನು ಬೇಕು, ಊಟಕ್ಕೆ ಏನು ಬೇಕು ಅಂತ. ಹಾಗೆಯೇ ನಾಷ್ಟಕ್ಕೆ ಏನು ಬೇಕು ಅಂತ ಫೋನ್ ಮಾಡಿ ಕೇಳಿದ್ದಕ್ಕೆ ಪುಳಿಯೋಗರೆ ಏನಾದರೂ ಮಾಡು ಅಂದರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಪುಳಿಯೋಗರೆನ ಮಾಡಿದ್ದೀನಿ. ತುಂಬ ಟೇಸ್ಟಾಗಿ ಬಂದಿತ್ತು, ತುಂಬ ಚೆನ್ನಾಗಿತ್ತು. ಉದುರುದ್ರವಾಗಿ ಅನ್ನ ಮಾಡಿಕೊಂಡೆ ಇವತ್ತು. ನಾನು ಯಾವಾಗಲೂ ಸ್ವಲ್ಪ ಮೆತ್ತಗೆ ಮಾಡಿಬಿಡ್ತಿದ್ದೆ, ಬಟ್ ಇವತ್ತು ಸ್ವಲ್ಪ ಉದುರುದ್ರವಾಗಿ ಅನ್ನ ಮಾಡಿಕೊಂಡೆ. ಆದರೆ ಖಾರ ಮಿಕ್ಸ್ ಮಾಡಬೇಕಾದ್ರೆ ಖಾರ ಸ್ವಲ್ಪ ಗಟ್ಟಿಯಾಗಿ, ಸಾರಿ ಬಿಸಿ ಇತ್ತು, ಆವಾಗ ತಾನೇ ಇಳಿಸಿ ಹಾಗೆ ಮಿಕ್ಸ್ ಮಾಡಿದ್ದೆ, ಆವಾಗಲೂ ಸ್ವಲ್ಪ ಮೆತ್ತಗಾಗೋಯಿತು. ರೇಷನ್ ಅಕ್ಕಿನ ಬಳಸೋ ಕಾರಣ ಆ ಥರ ಸಮ್ಟೈಮ್ಸ್ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಇಲ್ಲಿ ಒಂದು ಈರುಳ್ಳಿನ ತೊಗೊಂಡಿದ್ದೀನಿ, ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತಿದ್ದೀನಿ. ಆಮೇಲೆ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿನ ಕಟ್ ಮಾಡಿಕೊಂಡು ಈ ಕಡೆ ಉದ್ದಿನಬೇಳೆ, ಹೆಸರುಬೇಳೆ, ಮತ್ತೇನದು ಕಡಲೆ ಬೀಜನ ಹೆಚ್ಚಿಟ್ಕೊಂಡಿದ್ದೀನಿ. ಅಂದರೆ ಒಂದು ಬಾಣಲೆ ಬೇಕಲ್ವ, ಚಿಕ್ಕ ಬಾಣಲೆನ ಇಟ್ಬಿಟ್ಟು ಸ್ವಲ್ಪ ಆಯಿಲ್ ಹಾಕ್ಕೊಂಡು, ಸಾಸಿವೆ ಹಾಕ್ಕೊಂಡು, ಮತ್ತು ಇರುವಂತಹ ಕಾಳುಗಳು ಉದ್ದಿನಬೇಳೆ, ಹೆಸರುಬೇಳೆ, ಮತ್ತು ಅಲ್ಲಲ್ಲ ಉದ್ದಿನಬೇಳೆ, ಕಡಲೆಬೇಳೆ, ಕಡಲೆ ಬೀಜ. ಸೊ ಈ ಮೂರನ್ನು ಕೂಡ ಹಾಕಿ ಫ್ರೈ ಮಾಡಿಕೊಂಡೆ. ಫ್ರೈ ಮಾಡ್ಕೋಬೇಕಾದ್ರೆ ಸ್ವಲ್ಪ ನೋಡ್ಕೋಬೇಕು ನಾವು, ಅಂದರೆ ಸ್ವಲ್ಪ ಮೀಡಿಯಮ್ ಆಗಿರ್ಬೇಕಾದ್ರೇ ಈರುಳ್ಳಿನೆಲ್ಲ ಹಾಕ್ಕೋಬೇಕು. ನಾನು ಸ್ವಲ್ಪ ಜಾಸ್ತಿ ಫ್ರೈ ಮಾಡಿದೆ ಅಂತ ಅನಿಸುತ್ತೆ, ಸ್ವಲ್ಪ ಜಾಸ್ತಿನೇ ಕೆಂಪಗಾಗ್ಬಿಟ್ಟಿತ್ತು. ಸೊ ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೆ. ಬಟ್ ಈ ಬೇಳೆಕಾಳೆಲ್ಲ ಹಾಕಿದಾಗ ಆಯಿಲಲ್ಲಿ ಫ್ರೈ ಮಾಡ್ತಾಯಿದ್ರೆ ಎಷ್ಟು ಘಮ ಬರುತ್ತೆ ಅಂದರೆ, ನನಗೆ ಫೇವ್ರೆಟ್ ಸ್ಮೆಲ್ ಇದು. ಕಾಳುಗಳನ್ನು ಆಯಿಲಲ್ಲಿ ಫ್ರೈ ಮಾಡ್ಬೇಕಾದ್ರೆ ಬರುವಂತಹ ಸ್ಮೆಲ್ಲು ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಕರಿಬೇವು ಸ್ವಲ್ಪ ಹಾಕಿದ್ದೀನಿ. ಆ ಕರಿಬೇವೆಲ್ಲ ಹೆಂಗಾಗಿದೆ ಅಂದರೆ ಎಲ್ಲನೂ ಏನೋ ಒಂಥರ ಒಣಗೋಗಿದೆ. ಏನು ಮಾಡೋಕ್ಕಾಗಲ್ಲ, ಕ್ಲೈಮೇಟ್ ಹಾಗಿದೆ.
ಶಿವರಾತ್ರಿ ಮುಗೀತಾ ಇದ್ದಂಗೆ ಇನ್ನೂ ಕೂಡ ಜಾಸ್ತಿ ಆಗಿಬಿಡುತ್ತಲ್ವ. ನಾನು ಜೋರಾಗಿ, ಗಟ್ಟಿಯಾಗಿ, ಫಾಸ್ಟಾಗಿ ಮಾತಾಡಿದ್ರೆ ತುಂಬ ಜನಕ್ಕೆ ಇಷ್ಟ ಆಗುತ್ತೆ. ಆದರೆ ಈ ವಿಡಿಯೋ ತುಂಬ ಸ್ವಲ್ಪ ಬೋರ್ ಆಗ್ಬೋದು ನಿಮಗೆ, ಮಾತಾಡೋಕ್ಕಾಗ್ದಿರ ಮಾತಾಡ್ತಿರೋದ್ರಿಂದ. ಬಟ್ ಅಡ್ಜಸ್ಟ್ ಮಾಡಿಕೊಂಡು ಕೊನೆವರೆಗೂ ಯಾರೆಲ್ಲ ವೀಡಿಯೋಸ್ನ ನೋಡಿದ್ದೀರಾ, ನೋಡ್ತಾ ಇದ್ದೀರಾ, ಅವರಿಗೆಲ್ಲರಿಗೂ ಕೂಡ thank you so much. Because ಅಷ್ಟು ನಾನು ಸಮ್ಟೈಮ್ಸ್ ತುಂಬ ಚೆನ್ನಾಗಿ ವೀಡಿಯೋ ತೊಗೊಬರೋಕ್ಕೆ ಟ್ರೈ ಮಾಡ್ತೀನಿ. ಅದು ಈಸಿ ಹೇಳೋದು, ನಾವು ಯೂಟ್ಯೂಬ್ ವೀಡಿಯೋ ಮಾಡಿಬಿಡ್ಬೋದು, ಮಾಡ್ತೀವಿ ಅಂತ. ಆದರೆ ನಾವು ಅಂದ್ಕೊಂಡಷ್ಟು ಈಸಿ ಅಲ್ಲ ಯೂಟ್ಯೂಬಲ್ಲಿ ವೀಡಿಯೋಸ್ ಹಾಕೋದಾಗಿರ್ಬೋದು ಅಥವಾ ಏನು ಹೇಳ್ತಾರೆ, ರೆಕಾರ್ಡ್ ಮಾಡೋದಾಗಿರ್ಬೋದು, ಇವೆಲ್ಲ ಸ್ವಲ್ಪ ಡಿಫಿಕಲ್ಟೇ. ಬಟ್ ನಿಮಗೆ ಪೂರ್ತಿಯಾಗಿ ಗೊತ್ತಾಗಬೇಕು ಯೂಟ್ಯೂಬರ್ಸ್ ಏನು ಸಿಚುವೇಶನ್ ಅಂತಂದರೆ, ಒಂದು ದಿನ ನೀವು ಕ್ಯಾಮ್ರಾ ಇಟ್ಕೊಂಡು ಕ್ಯಾರಿ ಮಾಡಿ ವೀಡಿಯೋ ಮಾಡ್ತಾ ಅಪ್ಲೋಡ್ ಏನು ಮಾಡೋಕ್ಕೆ ಹೋಗ್ಬೇಡಿ. ಜಸ್ಟ್ ತಿಳ್ಕೊಬೇಕು ಅಂದರೆ ಯೂಟ್ಯೂಬಲ್ಲಿ ಕ್ಯಾಮ್ರಾ ಆನ್ ಮಾಡಿ ರೆಕಾರ್ಡ್ ಮಾಡ್ತಾ ಬನ್ನಿ. ನೀವು ಎಷ್ಟು ರೆಕಾರ್ಡ್ ಮಾಡ್ತೀರಾ, ನಿಮ್ಮ ಕೈಲಿ ಎಷ್ಟು ರೆಕಾರ್ಡ್ ಆಗುತ್ತೆ ಮಾಡೋಕ್ಕೆ ನೋಡಿ. ಆಗಿಲ್ಲ ಅಂತಂದರೆ ಹೊರಗಡೆ ಹೋದಾಗ ನಾನು ವೀಡಿಯೋಸ್ ಮಾಡಿ ಹಾಕ್ತೀನಲ್ವಾ, ನೀವು ಅದರ ಟ್ರೈ ಮಾಡಿ ನೋಡೋಣ. ಎಷ್ಟು ಕಷ್ಟ ಅಂತ ಅನಿಸುತ್ತೆ ಗೊತ್ತಾ? ಹಂಗಾಗಿ ಯೂಟ್ಯೂಬ್ ಮಾಡೋದು ಅಷ್ಟು ಈಸಿ ಅಲ್ಲ. ಆದರೂ ಕೂಡ ನನ್ನ ಕೈಲಾದಷ್ಟು ಮಾತ್ರ ನಾನು ವೀಡಿಯೋಸ್ ಮಾಡಿ ಹಾಕ್ತೀನಿ. ನನಗಂತ ಸಪೋರ್ಟ್ ಮಾಡೋರು ತುಂಬ ಚೆನ್ನಾಗಿದ್ದೀರಾ, ಅವರಿಗೆಲ್ಲರಿಗೂ ಕೂಡ ನನಗೆ ನನ್ನ ಕಡೆಯಿಂದ thank you so much. ನಮ್ಮ ಮನೆಯವರೇ ನನಗೆ ತುಂಬ ಮೋಟಿವೇಟ್ ಮಾಡ್ತಾಯಿರ್ತಾರೆ ಯಾವಾಗಲೂ ಕೂಡ. ನಿನಗೆ ನಿನ್ನ ನಂಬಿ ನಿನಗೋಸ್ಕರ ಯೂಟ್ಯೂಬ್ನ ನೋಡೋರಿಗೋಸ್ಕರ ನೀನಿರು, ಯಾರ್ಯಾರಿಗೋಸ್ಕರ ತಲೆ ಕೆಡ್ಸ್ಕೊಳ್ಳೋದೆಲ್ಲ ಹೋಗಬೇಡ ಅಂತೆಲ್ಲ ಹೇಳಿ ತುಂಬ ಮೋಟಿವೇಟ್ ಮಾಡ್ತಾ ಇಲ್ಲಿ ತನಕ ನಾನು ಕರ್ಕೊಬಂದಿದ್ದಾರೆ. ನಮ್ಮ ಮನೆಯವರಾಗಿರ್ಬೋದು ಅಥವಾ ನನ್ನ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ಎಲ್ಲರಿಗೂ ಕೂಡ thank you and love you so much. ಆಮೇಲೆ ಎಲ್ಲ ಫ್ರೈ ಮಾಡ್ಕೊಂಡಾದ್ಮೇಲೆ ಪುಳಿಯೋಗರೆ ಪ್ಯಾಕೆಟು, ರೆಡಿಮೇಡ್ ಪ್ಯಾಕೆಟೇ ತೊಗೊಬಂದಿಟ್ಟಿದ್ದೆ, ಅದನ್ನು ಸ್ವಲ್ಪ ಹಾಕಿದ್ದೀನಿ ಅಷ್ಟೇ. ಆಲ್ಮೋಸ್ಟ್ ನಾನು ಎಲ್ಲನೂ ಹಾಕಿ ಒಂದು ಸಲ ಸಹ ಹಾಕಿರೋದ್ರಿಂದ ಅಷ್ಟೊಂದೇನು ಬೇಕಾಗಲ್ಲ. ಏನು ಪುಳಿಯೋಗರೆ ಪುಡಿ, ತುಂಬ ಜನ ಪುಳಿಯೋಗರೆ ಪುಡಿ ಹಾಕಿ ಆಯಿಲ್ ಹಾಕಿ ಮಿಕ್ಸ್ ಮಾಡಿಬಿಡ್ತಾರೆ ಅಷ್ಟೇ ಪುಳಿಯೋಗರೆ ಅಂತ. ಬಟ್ ಈ ಥರ ಒಂದ್ಸರಿ ಟ್ರೈ ಮಾಡಿ, ನಿಮಗೆ ತುಂಬ ಇಷ್ಟ ಆಗುತ್ತೆ ಮತ್ತು ಫ್ಯಾಮಿಲಿಗೂ ತುಂಬ ಇಷ್ಟ ಆಗುತ್ತೆ. ಕಡಲೆ ಬೀಜ, ಕಡಲೆಬೇಳೆ ಎಲ್ಲ ಬಾಯಿ ಬಾಯಿಗೆ ಸಿಗ್ತಾಯಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಇವತ್ತಿನ ವೀಡಿಯೋ ಇಷ್ಟ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಕಿ ಲೈಕ್ ಮಾಡಿ, ಶೇರ್ ಮಾಡಿ.